Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಅಗಸ್ತ್ಯ ವಿವೇಕ್ ಬಲವಂತಕ್ಕೆ ವೃಂದೆಗೆ ತಾಳಿ ಕಟ್ಟಕ್ಕೆ ಅಂತ ಹೋಗ್ತಾ ಇರ್ತಾನೆ. ಅಷ್ಟರಲ್ಲಿ ವೃಂದ ಅಗಸ್ತ್ಯನ ಕೈ ಹಿಡಿದು ತಡಿತಾಳೆ. ಹಾಗೇನೆ ವೃಂದಂಗೆ ಎಚ್ಚರ ಆಗುತ್ತೆ. ಅದು ನೋಡಿ ಎಲ್ರಿಗೂ ತುಂಬಾನೇ ಖುಷಿ ಆಗುತ್ತೆ. ವೃಂದ, ಏನಾಗಿತ್ತಮ್ಮ ನಿನ್ಗೆ? ವಿ ನೋಡು, ನೀನ್ ಆಸೆ ಪಟ್ಟಂಗೆ ಅಗಸ್ತ್ಯ ನಿನ್ಗೆ ತಾಳಿ ಕಟ್ಟಕ್ ಬಂದಿದ್ದಾನೆ, ಅದು ಇವಾಗ್ಲೇನೆ. ಬಾ ಅಗಸ್ತ್ಯ, ತಾಳಿ ಕಟ್ಟು ಅಗಸ್ತ್ಯ ಅಂತ ವಿವೇಕ್ ಹೇಳ್ತಿರ್ತಾನೆ. ನನ್ಗೆ ಈ ಮದ್ವೆ ಬೇಡ ಬ್ರೋ, ನನಗ್ ತಾಳಿ ಕಟ್ಟಿಸ್ಬೇಡಿ ಅಂತ ವೃಂದ ಹೇಳ್ತಾಳೆ. ವಿ, ಏನ್ ಹೇಳ್ತಾ ಇದೀಯ ನೀನು? ನೀನ್ ಮದ್ವೆ ಬೇಡ ಅಂತ ಹೇಳ್ತಾ ಇದೀಯಾ? ಏನಾಯ್ತು ನಿನ್ಗೆ? ಯಾಕೆ ಈ ತರ ಹೇಳ್ತಾ ಇದೀಯಾ ಅಂತ ವಿವೇಕ್ ಹೇಳ್ತಾನೆ. ಪ್ಲೀಸ್ ಬ್ರೋ, ಅರ್ಥ ಮಾಡ್ಕೊ, ನನ್ಗೆ ಈ ಮದ್ವೆ ಬೇಡ ಅಂತ ವೃಂದ ಹೇಳಿ ಮತ್ತೆ ಪ್ರಜ್ಞೆ ಕಳ್ಕೊಂತಾಳೆ. ಡಾಕ್ಟರ್ನ ಕರೀತಾರೆ. ವಿವೇಕ್, ಸ್ವಲ್ಪ ಸಮಾಧಾನವಾಗಿರು, ಅವಳಿಗೆ ಮತ್ತೆ ಪ್ರಜ್ಞೆ ಹೋಗಿದೆ, ಮದ್ವೆ ವಿಷಯನ ನಾವ್ ಆಮೇಲೆ ಮಾತಾಡೋಣ ಅಂತ ಶಶಿ ಹೇಳ್ತಾರೆ. ಈ ಕಡೆ ಕಾವೇರಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡ್ ಬಂದಿರೋ ಕುಂಕುಮನ ವೃಂದ ಹಣೆಗಿಡ್ತಾಳೆ. ಅಷ್ಟ್ರಲ್ಲಿ ಡಾಕ್ಟರ್ ಬಂದು ಎಲ್ರೂ ಸ್ವಲ್ಪ ಹೊರ್ಗಡೆ ಇರಿ, ಏನಾಯ್ತಂತ ನಾನು ಚೆಕ್ ಮಾಡ್ತೀನಿ ಅಂತ ಹೇಳ್ತಾರೆ. ವೃಂದ ಅವರು ಇಷ್ಟು ಬೇಗ ಕಂಡ್ಬಿಡ್ತಾರೆ ಅಂತ ನಾನೇ ಅನ್ಕೊಂಡಿರ್ಲಿಲ್ಲ. ಮೆಡಿಕಲ್ ಮಿರಾಕಲ್ ಇದು, ಲಕ್ಷಕ್ಕೆ ಒಂದು ಕೇಸ್ ಈ ತರ ಆಗುತ್ತೆ, ಹಾಗಂತ ನೀವು ರಿಲ್ಯಾಕ್ಸ್ ಮಾಡೋ ತರ ಇಲ್ಲ ಅಂತ ಡಾಕ್ಟರ್ ಹೇಳ್ತಾರೆ. ಯಾಕ್ ಡಾಕ್ಟರ್, ವೃಂದಂಗೆ ಇನ್ನ ಅಪಾಯ ಇದೆಯಾ ಅಂತ ವಿವೇಕ್ ಕೇಳ್ತಾನೆ. ಅಪಾಯ ಅಂತಲ್ಲ, ಬಟ್ ಅವರನ್ನ ತುಂಬಾ ಚೆನ್ನಾಗಿ ನೋಡ್ಕೋಬೇಕು. ಇವಾಗ ಬ್ರೈನ್ ಇಂಜುರಿ ಆಗಿರೋದ್ರಿಂದ ಸ್ಮಾಲ್ ಥಿಂಗ್ಸ್ ನ ಕೂಡ ಇಗ್ನೋರ್ ಮಾಡೋ ತರ ಇಲ್ಲ. ಅವ್ರಿಗೆ ಯಾವ್ದೇ ರೀತಿ ಮೆಂಟಲ್ ಸ್ಟ್ರೆಸ್ ಆದ್ರೂ ಕೂಡ ಮತ್ತೆ ಅವರು ಕೋಮಾಗ ಹೋಗೋ ಚಾನ್ಸಸ್ ತುಂಬಾನೇ ಇರುತ್ತೆ. ಸೊ ಯಾವ್ದೇ ಟೆನ್ಷನ್ ಆಗೋ ವಿಷಯಗಳನ್ನ ಅವ್ರ ಎದುರುಗಡೆ ನೀವು ಮಾತಾಡೋ ತರ ಇಲ್ಲ ಅಂತ ಡಾಕ್ಟರ್ ಹೇಳ್ತಾರೆ. ಓಕೆ ಡಾಕ್ಟರ್, ನಾನು ಅವಳನ್ನ ಮಗು ತರ ನೋಡ್ಕೊಂತೀನಿ ಅಂತ ವಿವೇಕ್ ಹೇಳ್ತಾರೆ. ಹಾಗೆ ಇನ್ನೊಂದ್ ವಿಷಯ, ಅವರಿಗೆ ಹಳೆ ವಿಷಯಗಳಲ್ಲಿ ಕೆಲವೊಂದು ಮರ್ತಿರೋ ಸಾಧ್ಯತೆ ಕೂಡ ಇದೆ, ಕನ್ಫರ್ಮ್ ಆಗಿ ಹೇಳ್ತಾ ಇಲ್ಲ, ಬಟ್ ಚಾನ್ಸಸ್ ಇದೆ ಅಂತ ಡಾಕ್ಟರ್ ಹೇಳ್ತಾರೆ. ಹಾಗಾದ್ರೆ ಇವಾಗ ಏನ್ ಮಾಡೋದು ಡಾಕ್ಟರ್ ಅಂತ ಅನಿಕಾ ಕೇಳ್ತಾಳೆ. ಅದೇನು ಪ್ರಾಬ್ಲಮ್ ಆಗಲ್ಲ, ದಿನ ಕಳೀತಿದ್ದಂಗೆ ಎಲ್ಲಾನು ನೆನಪಾಗುತ್ತೆ, ಎಲ್ಲಾನು ನೆನಪ್ ಬಂತು ಅಂತಂದ್ರೆ ಸೀಸ್ ಲಕ್ ಅಷ್ಟೇ ಅಂತ ಡಾಕ್ಟರ್ ಹೇಳ್ತಾರೆ. ನಾನ್ ವಿ ಬದುಕಿದಾಳಲ್ಲ ಅಷ್ಟೇ ಸಾಕು ಡಾಕ್ಟರ್, ನಾನು ಅವಳನ್ನ ಚೆನ್ನಾಗಿ ನೋಡ್ಕೊಂತೀನಿ ಅಂತ ವಿವೇಕ್ ಹೇಳ್ತಾನೆ. ಅಲ್ಲಿಂದ ಡಿಸ್ಚಾರ್ಜ್ ಮಾಡ್ಕೊಂಡು ಮನೆಗ್ ಕರ್ಕೊಂಡ್ ಬರ್ತಾರೆ ವೃಂದನ. ವೃಂದ, ಹೇಗಿದ್ಯಮ್ಮ ಇವಾಗ, ತುಂಬಾ ನೋವಾಗ್ತಾ ಇದ್ಯಾ ಅಂತ ಅಜ್ಜಿ ಕೇಳ್ತಾರೆ. ಪರವಾಗಿಲ್ಲ ಅಜ್ಜಿ, ಮೆಡಿಷನ್ ಇದೆಯಲ್ಲ ಅದ್ರ ಪವರ್ ಅಲ್ಲಿ ಪೇಯ್ನ್ ಗೊತ್ತಾಗ್ತಾ ಇಲ್ಲ ಅಂತ ವೃಂದ ಹೇಳ್ತಾಳೆ. ಎಲ್ಲ ಇಷ್ಟರಲ್ಲೇ ಮುಗೀತಲ್ವಾ, ಸದ್ಯ ದೇವ್ರ ದೊಡ್ಡವನು, ದೇವ್ರಿದಾನೆ ಅನ್ನೋದು ಸಾಬೀತಾಯ್ತು. ನೇತ್ರ ಹೋಗಮ್ಮ, ಎಲ್ಲರಿಗೂ ಸ್ವಲ್ಪ ಕಾಫಿ ತಂದ್ಕೊಡಮ್ಮ ಅಂತ ಅಜ್ಜಿ ಹೇಳ್ತಾರೆ. ನೇತ್ರ, ವೃಂದಾಗೆ ಕಾಫಿ ಬೇಡ, ಅವಳಿಗೆ ಫ್ರೆಶ್ ಫ್ರೂಟ್ ಜ್ಯೂಸ್ ಮಾಡ್ಕೊಂಡ್ ಬಾ ಅಂತ ಅಂಬಿ ಕೇಳ್ತಾರೆ. ಸರಿ ಅಕ್ಕ, ಮಾಡಿ ತರ್ತೀನಿ ಅಂತ ಹೇಳಿ ನೇತ್ರ ಒಳಗಡೆ ಹೋಗ್ತಾರೆ. ಅನಿಕಾ, ವೃಂದನ್ನ ರೂಮಿಗೆ ಕರ್ಕೊಂಡು ಹೋಗು, ಜ್ಯೂಸ್ನ ನಾನು ಅಲ್ಲಿಗೆ ಕಳಿಸ್ತೀನಿ, ರೆಸ್ಟ್ ತಗೋಬೇಕಲ್ವಾ ಅಂತ ಅಜ್ಜಿ ಹೇಳ್ತಾರೆ. ಅದಕ್ಕೆ ಒಂದ್ ನಿಮಿಷ, ನಾನು ಎಲ್ಲಾರ ಹತ್ರನೂ ಮಾತಾಡ್ಬೇಕು. ಬ್ರೋ, ಯಾಕೆ ಈ ತರ ನಿಂತಿದೀಯಾ? ನಾನು ಮನೆಗ್ ಬಂದ್ ಆಯ್ತಲ್ಲ, ಅಟ್ಲೀಸ್ಟ್ ನಾವು ಚಿಯರ್ ಅಪ್ ಅಂತ ವೃಂದ ಹೇಳ್ತಾಳೆ. ವಿ, ನಿನ್ ಮದ್ವೆಗೆ ಯಾಕ್ ಬೇಡ ಅಂತ ಹೇಳ್ದೆ, ಆ ವಿಷಯ ಮಾತ್ರ ನನಗ್ ಗೊತ್ತಾಗ್ತಾ ಇಲ್ಲ, ಅರ್ಥನೂ ಆಗ್ತಾ ಇಲ್ಲ. ಇಷ್ಟೊತ್ತಿಗೆ ನೀನು ಕೂಡ ಮದ್ವೆ ಆಗಿ ಈ ಮನೆ ಸೊಸೆ ಆಗಿರ್ಬೇಕಿತ್ತು ಅಂತ ವಿವೇಕ್ ಹೇಳ್ತಾನೆ. ಎಲ್ಲಾನು ಹೇಳ್ತೀನಿ ಬ್ರೋ, ಕಾವೇರಿ ಇಲ್ ಬಾಯ್ಲಿ ಅಂತ ವೃಂದ ಕರೀತಾಳೆ. ಕಾವೇರಿ ಕೂಡ ಅಲ್ಲಿಗೆ ಓಡ್ ಬರ್ತಾಳೆ. ಕಾವೇರಿ ಕತ್ತಲ್ಲಿರೋ ತಾಳಿನ ಈಚೆ ತೆಗ್ದು ಎಲ್ಲಾರ್ಗು ತೋರಿಸ್ತಾಳೆ ವೃಂದ.
I am really sorry ಅಂತ ವೃಂದ ಹೇಳ್ತಾಳೆ. ವಿ, ನೀನ್ ಯಾಕೆ ಇವ್ರ ಹತ್ರ ಸಾರಿ ಕೇಳ್ತಾ ಇದೀಯಾ ಅಂತ ವಿವೇಕ್ ಕೇಳ್ತಾನೆ. ಯಾಕಂದ್ರೆ ಕಾವೇರಿಗೆ ಮದ್ವೆ ಆಗಿದೆ ಬ್ರೋ, ನಾನೇ ಸುಮ್ ಸುಮ್ನೆ ಕಾವೇರಿ ಮೇಲೆ ಇಲ್ದೇ ಇರೋ ಅಲಿಗೇಷನ್ ಮಾಡ್ಬಿಟ್ಟೆ ಅಂತ ವೃಂದ ಹೇಳ್ತಾಳೆ. ಏನ್ ಹೇಳ್ತಾ ಇದ್ಯಾ ವಿ ನೀನು ಅಂತ ವಿವೇಕ್ ಹೇಳ್ತಾನೆ. ಏನು ಈ ಎಡವಟ್ ಎಂಕಮ್ಮಂಗೆ ಮದ್ವೆ ಆಗಿದ್ಯಾ? ಅಲ್ಲ, ನಮ್ಮ ಮನೇಲಿ ಎಲ್ಲಾರ್ಗು ಬುಟ್ಟಿ ಹಿಡ್ಕೊಂಡು ಓಡಾಡ್ಕೊಂಡಿದ್ಲು, ಇವಳು ಮದ್ವೆ ಆಗಿದ್ಯಾ ಅಂತ ರವಿ ಕೇಳ್ತಾ ಇರ್ತಾರೆ. ಈ ವಿಷಯನ ನೀನು ಎಲ್ಲರ ಹತ್ರನೂ ಮುಚ್ಚಿಟ್ಬಿಟ್ಟಿದೀಯಾ ಮನೆಯಲ್ಲಿ? ಅಬ್ಬೋ, ಎಂತ ದೊಡ್ಡ ಫ್ರಾಡೇ ನೀನು. ಆಯ್ತು, ಯಾರನ್ ಬುಟ್ಟಿಗೆ ಹಾಕೊಂಡಿದೀಯಾ ನೀನು? ಯಾರನ್ ಮದ್ವೆ ಮಾಡ್ಕೊಂಡಿದೀಯಾ ನೀನು? ಎಲ್ಲಾರ್ಗು ಏನ್ ಯಾಮರ್ಸ್ಕೊಂಡು ಓಡಾಡ್ತಾ ಇದೀಯಾ ನೀನು ಅಂತ ರವಿ ಹೇಳ್ತಾರೆ. ಕಾವೇರಿ, ಯಾಕೆ ಇನ್ನು ಸುಮ್ನೆ ನಿಂತಿದ್ಯಾ? ಎಲ್ಲಾ ವಿಷಯನೂ ಹೇಳ್ಬಿಡು ಬ್ರೋ. ನಿನ್ಗೆ ಕಾವೇರಿ ಗಂಡ ಯಾರು ಅಂತ ಗೊತ್ತಾ ಅಂತ ವೃಂದ ಕೇಳ್ತಾಳೆ. ಅಲ್ಲ ವಿ, ಇವಳು ಮದ್ವೆ ಆಗಿರೋದೇ ನನಗ್ ಗೊತ್ತಿಲ್ಲ, ಇನ್ನು ಗಂಡ ಯಾರು ಅಂತ ಹೆಂಗ್ ಗೊತ್ತಿರುತ್ತೆ ಹೇಳು ಅಂತ ವಿವೇಕ್ ಹೇಳ್ತಾನೆ. ಮತ್ಯಾರು ಅಲ್ಲ ಬ್ರೋ, ಕಾವೇರಿ ಗಂಡ ಅಗಸ್ತ್ಯ ಅಂತ ವೃಂದ ಹೇಳ್ತಾಳೆ. What V, are you out of your mind? ಹೇಗ್ ಸಾಧ್ಯ ಇದು? ಸುಮ್ನೆ ಏನೇನೋ ಹೇಳ್ಬೇಡ ನೀನು ಅಂತ ವಿವೇಕ್ ಹೇಳ್ತಾನೆ. ಅಲ್ವಾ ಮತ್ತೆ? ಅಲ್ಲ, ಇದನ್ನ ನಾನೇ ನಂಬಲ್ಲ ಅಂತ ರವಿ ಹೇಳ್ತಾರೆ. ನಂಬ್ಲೇಬೇಕು, ಇದೇ ಸತ್ಯ. ಅವತ್ತು ಮದ್ವೆ ಮನೆಯಲ್ಲಿ ಏನಾಯ್ತಂದ್ರೆ ಅಂತ ಹೇಳಿ ಎಲ್ಲಾ ವಿಷಯನೂ ಹೇಳ್ತಾಳೆ ವೃಂದ. ಇಷ್ಟೆಲ್ಲ ಕೇಳಿ ನಾನು ಮದ್ವೆ ಹಾಲ್ ಬಿಟ್ಟು ಹೋದೆ, ತುಂಬಾನೇ ಫಾಸ್ಟ್ ಆಗಿ ಡ್ರೈವ್ ಮಾಡ್ತಾ ಇದ್ದೆ, ಆವಾಗ್ಲೇ ಆಕ್ಸಿಡೆಂಟ್ ಆಗಿದ್ದು ಅಂತ ವೃಂದ ಹೇಳ್ತಾಳೆ. ಅದನ್ನ ಕೇಳಿದ್ದೆ ವಿವೇಕ್ಗೆ ತುಂಬಾನೇ ಕೋಪ ಬರುತ್ತೆ. ಅದೇ ಕೋಪದಲ್ಲಿ ಅಗಸ್ತ್ಯನ್ ಇಟ್ಕೊಂಡು ಚೆನ್ನಾಗಿ ಹೊಡಿತಾ ಇರ್ತಾನೆ. ಮಾತಾಡ್ಬೇಡಿ, ಯಾರು ಯಾರು ಕೂಡ ಮಾತಾಡ್ಬಾರ್ದು, ಎಲ್ರು ಸೇರ್ಕೊಂಡ್ ನಮಗ್ ಮೋಸ ಮಾಡಿದೀರಾ. ಏಯ್, ನಿನ್ನ ನೀನು ಏನೋ ಅನ್ಕೋಬಿಟ್ಟಿದ್ಯಾ? ಆಲ್ರೆಡಿ ನಿನಗ್ ಮದ್ವೆ ಆಗಿದೆ, ನನ್ ತಂಗಿ ಕಟ್ಗೆ ತಾಲಿ ಕಟ್ಟಕ್ ಹೋಗಿದ್ದ, ಏನೋ ನಾಚಿಕೆ ಆಗಲ್ವಾ ನಿನ್ಗೆ? ಅಂದ್ರೆ ನನ್ ತಂಗಿ ಲೈಫ್ಗೆ ಬೆಲೆ ಇಲ್ವಾ? ಎಲ್ರು ಸೇರ್ಕೊಂಡ್ ನಮಗ್ ಮೋಸ ಮಾಡಿದಿರಲ್ಲ. ಹೇಳನಿಕಾ, ಅಗಸ್ತ್ಯನ್ಗೆ ಮೊದ್ಲೇ ಮದ್ವೆ ಆಗಿರೋ ವಿಷಯ ನಿನಗ್ ಗೊತ್ತಿತ್ತಾ? ಹೇಳನಿಕಾ, ನಿನ್ಗೆ ಕೇಳ್ತಾ ಇರೋದು. ಆಲ್ರೆಡಿ ಅಗಸ್ತ್ಯನ್ಗೆ ಮದ್ವೆ ಆಗಿರೋ ವಿಷಯ ನಿನಗ್ ಗೊತ್ತಿತ್ತಾ ಇಲ್ವಾ ಅಷ್ಟೇಳು ಅಂತ ವಿವೇಕ್ ಹೇಳ್ತಾ ಇರ್ತಾನೆ. ಇಲ್ಲ ವಿವೇಕ್, ಈ ವಿಷಯನ ಮುಚ್ಚಿಟ್ಟಿದ್ದು ನಾವೇ ಅಂತ ಅಜ್ಜಿ ಹೇಳ್ತಾರೆ. ಯಾಕೆ ಮುಚ್ಚಿಟ್ಟೆ ಅಜ್ಜಿ? ಯಾಕೆ ನನ್ನ ತಂಗಿ ಒಂದ್ ಹೆಣ್ಣಲ್ವಾ? ಫಸ್ಟ್ ಆಫ್ ಆಲ್ ಮನೆಯಲ್ಲಿ ಇಷ್ಟೆಲ್ಲ ಸೀಕ್ರೆಟ್ ಇಟ್ಕೊಂಡಿರೋ ನೀವು ನಿಮ್ಮಂತವ್ರ ಜೊತೆ ಮಾತಾಡಕ್ಕೆ ನಂಗೆ ಇಷ್ಟ ಇಲ್ಲ. ನನ್ಗೆ ಅನಿಕುನ್ ಉತ್ತರ ಬೇಕು. ಹೇಳನಿಕಾ, ನಿನಗೆ ಇದೆಲ್ಲ ಮೊದ್ಲೇ ಗೊತ್ತಿತ್ತಲ್ವಾ ಅಂತ ವಿವೇಕ್ ಕೇಳ್ತಾನೆ. ಸಾರಿ ವಿವೇಕ್, ಹೌದು ನನಗೂ ಈ ಮ್ಯಾಟರ್ ಗೊತ್ತಿತ್ತು, ಆದ್ರೆ ಮೊದ್ಲೇ ಅಲ್ಲ ವಿವೇಕ್, ರೀಸೆಂಟ್ ಆಗಿ ಗೊತ್ತಾಗಿದ್ದು ಅಂತ ಅನಿಕಾ ಹೇಳ್ತಾಳೆ. ವಾಟ್, ಇಷ್ಟೆಲ್ಲ ವಿಷಯ ನಿನಗ್ ಗೊತ್ತಿದ್ರು ಎಲ್ಲಾನು ನನ್ನ ಹತ್ರನೇ ಮುಚ್ಚಿಟ್ಬಿಟ್ಟೆ ಅಲ್ಲ? ಅನಿಕಾ, ವೃಂದ ನೀನು ತಾಯಿ ಸ್ಥಾನದಲ್ಲಿ ಇಟ್ಟಿದ್ಲು, ಅವಳಿಗೆ ಹೋಗಿ ಹೋಗಿ ಇಷ್ಟು ದೊಡ್ಡ ದ್ರೋಹ ಮಾಡಿದ್ಯಲ್ಲ, ಶೇಮ್ ಆನ್ you Anika, shame on you ಅಂತ ವಿವೇಕ್ ಹೇಳ್ತಾನೆ. ಏ ಎಲ್ರು ಸ್ವಲ್ಪ ಸುಮ್ನೆ ಇರ್ತೀರಾ? ನೀವ್ ಏನ್ ಹೇಳ್ತಾ ಇದ್ದೀರಾ, ಏನ್ ಮಾತಾಡ್ತಿದ್ದೀರಾ ಅಂತಾನೆ ನನ್ಗೆ ಅರ್ಥ ಆಗ್ತಾ ಇಲ್ಲ. ಈ ಎಡವಟ್ಟೆಂಕಮ್ಮ ನಮ್ಮನೆ ಸೊಸೆನಾ? ಏನು ಅಗಸ್ತ್ಯ, ಹೋಗಿ ಹೋಗಿ ಇವಳು ನೀನ್ ಮದ್ವೆ ಆಗಿದೀಯಾ? ನನ್ಗೆ ಇದನ್ನೆಲ್ಲ ನಂಬಕ್ಕೆ ಆಗ್ತಾ ಇಲ್ಲಪ್ಪ. ಏ ಗೂಬೆ, ತೋರ್ಸ್ಬಿಟ್ಟಲ್ಲ ನಿನ್ ಬುದ್ಧಿನ, ದೊಡ್ಡ ಕುಳ ಸಿಕ್ಕದ್ನ ಅಂತ ಕ್ಯಾಚ್ ಹಾಕೋಬಿಟ್ಟಲ್ಲ, ನಿನ್ನ ಏನ್ ಮಾಡ್ತೀನಿ ನೋಡು ಅಂತ ರವಿ ಹೇಳ್ತಾ ಇರ್ತಾನೆ. ನೋಡಿ, ಅದ್ರಲ್ಲಿ ಅವಳ ತಪ್ಪೇನೂ ಇಲ್ಲ, ಪ್ಲೀಸ್ ಈ ತರ ಎಲ್ಲ ಮಾತಾಡ್ಬೇಡಿ ಅಂತ ಅಗಸ್ತ್ಯ ಹೇಳ್ತಾನೆ. ಹೌದಪ್ಪ, ನಿನ್ ತಪ್ಪಲ್ಲ ಇದು, ತಪ್ಪೆಲ್ಲ ನಮ್ದೇ. ಅವಾಗ್ಲೇ ನೀನ್ ಇವಳನ್ನ ವಹಿಸ್ಕೊಂಡ್ ಬರ್ತಾ ಇದ್ದೆ, ಇವಾಗ ಎಲ್ರಿಗೂ ಗೊತ್ತಾದ್ಮೇಲೆ ಬಿಡ್ತೀಯಾ ನೀನು ಅಂತ ರವಿ ಹೇಳ್ತಾನೆ. ರವಿ, ಬಾಯಿಗೆ ಬಂದಂಗ್ ಮಾತಾಡ್ಬೇಡ, ಯಾರ್ ಏನೇ ಹೇಳಿದ್ರು ಕಾವೇರಿ ಈ ಮನೆ ಸೊಸೆ ಅಂತ ಶಶಿ ಹೇಳ್ತಾರೆ. ವಾವ್, ಸೂಪರ್ ಅಣ್ಣ, ಸೂಪರು. ಯಾರೇನೇ ಹೇಳಿದ್ರು ಕಾವೇರಿ ಮನೆ ಸೊಸೆನಾ ಅಂದ್ರೆ ಈ ವಿಷಯ ಎಲ್ಲ ನಿನ್ಗೂ ಕೂಡ ಗೊತ್ತಿತ್ತು, ಗೊತ್ತಿದ್ಮೇಲೆ ನನ್ಗೆ ಯಾಕೆ ಹೇಳಲಿಲ್ಲ? ಅದಕ್ಕೆ ಅನ್ಸುತ್ತೆ ನೀನ್ ಅವಳನ್ನ ತಲೆ ಮೇಲೆ ಹೊತ್ಕೊಂಡು ಮೆರೆಸ್ತಾ ಇದ್ದದ್ದು ಅಂತ ರವಿ ಹೇಳ್ತಾರೆ. ಸಾಕು ರವಿ, ಈಗ ಕೂಗಾಡಿ ಏನು ಪ್ರಯೋಜನ ಇಲ್ಲ. ಸತ್ಯ ಹೇಳೋಕೆ ನಾವು ತುಂಬಾ ಪ್ರಯತ್ನ ಪಟ್ಟಿದೀವಿ, ಆದ್ರೆ ಸಂದರ್ಭ ಒದಗಿ ಬರ್ಲಿಲ್ಲ. ಏನೋ ಒಂದು ಕಾರಣಕ್ಕೆ ಬಾಯಿ ಮುಚ್ಕೊಂಡಿರೋ ಪರಿಸ್ಥಿತಿ ಬಂದಿತ್ತು. ಹೀಗೇಗೋ ಎಲ್ರ ಮುಂದೆ ಸತ್ಯ ಬಯಲಾಗಿದೆ, ಎಲ್ರು ಇದನ್ನ ಒಪ್ಕೊಳ್ಳೇಬೇಕು ಅಂತ ಅಜ್ಜಿ ಹೇಳ್ತಾರೆ. ನೀವೆಲ್ಲ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಆದ್ರೆ ನಾನ್ ಮಾತ್ರ ಇದನ್ನೆಲ್ಲ ಒಪ್ಕೊಳ್ಳೋಕ್ ರೆಡಿ ಇಲ್ಲ. ಹೇಗ್ರಿ ಇಷ್ಟೊಂದು ದೊಡ್ಡ ವಿಷಯನ ನಮ್ಮಿಂದ ಮುಚ್ಚಿಡೋಕೆ ಪ್ರಯತ್ನ ಪಟ್ರಲ್ಲ ಅಂತ ವಿವೇಕ್ ಹೇಳ್ತಾನೆ. ಇಲ್ಲ ವಿವೇಕ್, ನಮ್ಗೆ ಈ ವಿಷಯ ಗೊತ್ತಾದಾಗ ಏನ್ ಮಾಡ್ಬೇಕಂತಾನೆ ಗೊತ್ತಾಗ್ಲಿಲ್ಲ, ನಾವೆಲ್ರೂ ಪರಿಸ್ಥಿತಿ ಕೈಗೊಂಬೆಗಳಾಗ್ಬಿಟ್ಟಿದ್ವಿ ಅಂತ ಅಂಬಿಕಾ ಹೇಳ್ತಾರೆ. ವಾ ಅತೆ ವಾವ್, ಪರಿಸ್ಥಿತಿ ಯಾವ ಪರಿಸ್ಥಿತಿ ಅತೆ? ಎಲ್ಲಾ ವಿಷಯ ಗೊತ್ತಿದ್ದು ಎಲ್ರು ಸೇರ್ಕೊಂಡ್ ನಮಗ್ ಮೋಸ ಮಾಡಿದ್ರಲ್ಲ, ನಮ್ಮನ್ನ ಮಂಗ ಮಾಡಿದ್ರಲ್ಲ, ಈಗೇನು ತೇಪೆ ಹಚ್ಚೋಕ್ ಬರ್ತಾ ಇದ್ದೀರಾ, ಮತ್ತೆ ನಮ್ಮನ್ನ ಮಂಗ ಮಾಡಕ್ ಬರ್ತಾ ಇದ್ದೀರಾ? ಭೇಷ್ ಅತೆ ಬೇಷ್ ಅಂತ ವಿವೇಕ್ ಹೇಳ್ತಾನೆ. ಅಂದ್ರೆ ಈ ಮನೆಯಲ್ಲಿ ನನ್ನ ಒಬ್ನಿಗ್ ಬಿಟ್ಟು ಎಲ್ರಿಗೂ ವಿಷಯ ಗೊತ್ತು, ಗೊತ್ತಿಲ್ದೇ ಇರೋ ಪಾಪಿ ನನ್ ಮಗ ಅಂದ್ರೆ ನಾನು ಒಬ್ನೇ. ಅದ್ಕೆ ನಿಮ್ಗೆ ಅನಿಕಾಗೆ ವಿಷಯ ಗೊತ್ತಿತ್ತು ತಾನೆ, ನನ್ಗೊಂದೇ ಒಂದ್ ಮಾತು ಹೇಳ್ಬೋದಾಗಿತ್ತಲ್ಲ. ಅದ್ಕೆ ಅನಿಕಾ ಯಾವಾಗ್ಲೂ ನನ್ನನ್ನ ಚಿಕ್ಕು ಚಿಕ್ಕು ಅನ್ಕೊಂಡು ನೀನು ನನ್ನ ಅಷ್ಟೊಂದೆಲ್ಲ ಹಚ್ಕೊಂಡಿದ್ದೆ, ನನ್ ಮಗಳು ತಾನೆ ನೀನು, ನೀನಾದ್ರೂ ಒಂದು ಮಾತು ನನ್ನ ಹತ್ರ ಹೇಳ್ಬೋದಾಗಿತ್ತಲ್ಲ. ಈ ಮನೇಲಿದ್ದು ನಾನು ಇಲ್ದೇ ಇರೋ ಒಂಥರ ಆಗ್ಬಿಟ್ಟಿದೀನಿ ಅಂತ ರವಿ ಹೇಳ್ತಾರೆ. ನನ್ಗೆ ಮೊದ್ಲಿಂದಾನೇ ಡೌಟ್ ಇತ್ತು ಈ ಮನೆಯಲ್ಲಿ ಏನೋ ಮರ್ಮ ಇದೆ ಅಂತ, ಆದ್ರೆ ಈಗ ಒಂದೊಂದಾಗೆ ಸತ್ಯ ಹೊರಗಡೆ ಬರ್ತಾ ಇದೆ. ಎಷ್ಟು ದೊಡ್ಡ ಮನೆ ತಂದವ್ರು ನೀವು, ಎಲ್ಲ ಗೊತ್ತಿದ್ದು ಮುಚ್ಚಿಡೋಕ್ ಪ್ರಯತ್ನ ಪಟ್ರಲ್ಲ, ಮೋಸ ಮಾಡೋಕೆ ಪ್ರಯತ್ನ ಪಟ್ಬಿಟ್ರಲ್ಲ, ನಿಮ್ಗೆಲ್ಲ ಮನ್ಸಾದ್ರೂ ಹೇಗ್ ಬಂತು? ಅದೇನೋ ನನ್ ಪುಣ್ಯ, ವಿ ಮತ್ತೆ ಬದುಕ್ ಬಂದ್ಲು, ಸತ್ಯ ಹೊರಗಡೆ ಬತ್ತು, ಇಲ್ಲ ಅಂದಿದ್ರೆ ಎಲ್ಲಾನು ಮುಚ್ಚಾಕ್ಬಿಡ್ತಾ ಇದ್ರಿ ಅಲ್ವಾ ಅಂತ ವಿವೇಕ್ ಹೇಳ್ತಾನೆ. ಈಗ ಅಲ್ದಿದ್ರೆ ಬೇರೆ ರೀತಿಲಾದ್ರೂ ವಿಷಯ ಹೊರಗಡೆ ಬರ್ತಾ ಇತ್ತು. ನಾವ್ ಖಂಡಿತ ಅಗಸ್ತ್ಯನ್ಗೂ ವೃಂದಂಗೂ ಮದ್ವೆ ಮಾಡ್ತಾನೆ ಇರ್ಲಿಲ್ಲ, ಎಲ್ಲಾರ್ ಜೀವನನು ಹಾಳ್ ಮಾಡೋಷ್ಟು ಕ್ರೂರಿಗಳಲ್ಲ ನಾವು ಅಂತ ಅಜ್ಜಿ ಹೇಳ್ತಾರೆ. ಸಾಕಜ್ಜಿ ಸಾಕ್, ನಿಲ್ಸಿ, ನಿಮ್ ಕತೆಗಳೆಲ್ಲ ಕೇಳೋ ಕಾಲ ಎಲ್ಲ ಮುಗ್ದೋಗಿದೆ. ಅಲ್ರಿ ಕಾವೇರಿ ಅವ್ರೆ, ಸ್ಕೂಲಲ್ಲಿ ಸರಿ ತಪ್ಪು ಪಾಠ ಮಾಡೋ ಟೀಚರ್ ನೀವು, ನಿಮ್ಗಾದ್ರೂ ಸತ್ಯ ಹೇಳ್ಬೇಕು ನಾನ್ ತಪ್ಪು ಮಾಡ್ತಾ ಇದ್ದೀನಿ ಅಂತ ಅನ್ನಿಸ್ಲಿಲ್ವಾ? ಅಂತ ದೊಡ್ಡ ಟೀಚರ್ ಆಗಿ ನೀವೇ ಹೇಗ್ರಿ ಇಷ್ಟೆಲ್ಲ ಮುಚ್ಚಿಟ್ರಿ? ಮನೆಯಲ್ಲಿ ಇಷ್ಟೊಂದ್ ಜನ ಇದ್ದೀರಾ, ಒಬ್ರಿಗಾದ್ರೂ ನಾನ್ ವಿ ಬಗ್ಗೆ ಚಿಂತೆ ಇಲ್ಲ ಅಲ್ಲ ಅಂತ ವಿವೇಕ್ ಹೇಳ್ತಿರ್ತಾನೆ. ಸಾಕು ಬ್ರೋ ಸಾಕು ಅಂತ ವೃಂದ ತುಂಬಾನೇ ಸ್ಟ್ರೆಸ್ ಮಾಡ್ಕೊಂತಾ ಇರ್ತಾಳೆ. ವಿ ಏನಾಯ್ತ್ ವಿ, ಏನಾಯ್ತಮ್ಮ ನಿನ್ಗೇನಾಯ್ತು ಅಂತ ವಿವೇಕ್ ಹೇಳ್ತಾ ಇರ್ತಾನೆ. ಸ್ವಲ್ಪ ಪೇಷನ್ಸ್ ಇರ್ಲಿ ಬ್ರೋ, ಯಾಕೆ ಈ ತರ ಎಲ್ಲ ಆಡ್ತಾ ಇರ್ತೀಯಾ ಅಂತ ವೃಂದ ಹೇಳ್ತಾಳೆ. ಅವ್ರಿಗೆ ಯಾವ್ದೇ ರೀತಿ ಸ್ಟ್ರೆಸ್ ಕೊಡ್ಬೇಡಿ, ಅವ್ರಿಗೇನಾದ್ರೂ ಸ್ಟ್ರೆಸ್ ಆದ್ರೆ ಮತ್ತೆ ಕೋಮಾಗ್ ಹೋಗೋ ಚಾನ್ಸಸ್ ತುಂಬಾ ಇದೆ ಅಂತ ಡಾಕ್ಟರ್ ಹೇಳಿರೋದ್ನ ವಿವೇಕ್ ನೆನ್ಪ್ ಮಾಡ್ಕೊಂತಾನೆ. Calm down V, calm down, ನಿನ್ಗೆ ಏನೂ ಆಗೋದಿಲ್ಲ ಅಂತ ವಿವೇಕ್ ಹೇಳ್ತಾನೆ. ಇದ್ರಲ್ಲಿ ಇವ್ರ ತಪ್ಪು ಏನು ಇಲ್ಲ ಬ್ರೋ, ದೊಡ್ಡ ತಪ್ಪಾಗಿದ್ದು ನಮ್ ಕಡೆಯಿಂದಾನೆ. ನಾನು ಎಲ್ಲಿಂದನೋ ಬಂದು ಅಗಸ್ತ್ಯನ್ ನೋಡಿ ಇಷ್ಟಪಟ್ಟೆ, ನಾನು ಅವ್ರನ್ನ ಮದ್ವೆ ಆಗ್ತೀನಿ ಅಂತಂದ್ರೆ ನೀನು ನನ್ ವೀಗೆ ಅಗಸ್ತ್ಯ ಇಷ್ಟ ಆಗಿದ್ದಾನೆ ಅಂತ ಹಿಂದೆ ಮುಂದೆ ನೋಡ್ದೆ ಮದ್ವೆ ಮಾಡ್ಕೊಡಿ ಅಂತ ಡೌರಿ ರೂಪದಲ್ಲೇ ಕೇಳ್ಬಿಟ್ಟೆ. ಇದೇ ಬ್ರೋ ನಾವ್ ಮಾಡಿದ್ ದೊಡ್ಡ ತಪ್ಪು ಅಂತ ವೃಂದ ಹೇಳ್ತಾಳೆ. ತಪ್ಪಾ? ನಾವೇನ್ ತಪ್ಪು ಮಾಡಿದ್ವಿ ವಿ? ನಾವ್ ಇಷ್ಟಪಟ್ಟಿದ್ನ ಕೇಳೋದ್ರಲ್ಲಿ ತಪ್ಪೇನಿದೆ ಅಂತ ವಿವೇಕ್ ಹೇಳ್ತಾನೆ. ತಪ್ಪೇ ಬ್ರೋ, ನಮ್ಗೆ ಇಷ್ಟ ಆಗಿದೆ ಅಂತ ತಕೊಂಡ್ಬಿಡೋಕೆ ಅಗಸ್ತ್ಯ ಏನು ವಸ್ತು ಅಲ್ವಲ್ಲ, ಅವರು ಮನುಷ್ಯರೇ ಅಲ್ವಾ, ಅವ್ರಿಗೂ ಇಷ್ಟ ಕಷ್ಟ ಎಲ್ಲ ಇರುತ್ತಲ್ವಾ ಬ್ರೋ, ನಾವದನ್ನ ಕೇಳಲೇ ಇಲ್ವಲ್ಲ. ಕೆಲವೊಂದ್ಸಲ ನನ್ಗೆ ಅನ್ಸೋದು ಮೇಲೆ ಅವನ್ಗೆ ಪ್ರೀತಿ ಇದೆಯಾ ಇಲ್ವಾ ಅನ್ನೋದು ಡೌಟ್ ಬರೋದು. ಆದ್ರೂ ನಾನು ಅದನ್ನ ತಿಳ್ಕೊಳ್ಳೋ ಗೋಜ್ಗೆ ಹೋಗ್ಲೇ ಇಲ್ಲ, ತುಂಬಾನೇ ಪೊಸೆಸಿವ್ ಆಗಿ ತಗೋಬಿಟ್ಟೆ ಬ್ರೋ ಅಂತ ವೃಂದ ಹೇಳ್ತಾಳೆ. ನಾವ್ ಕೇಳಿಲ್ಲ ಅಂತ ಅವ್ರ ಸತ್ಯನೆಲ್ಲ ಮುಚ್ಚಿಟ್ಟು ಮದ್ವೆ ಮಾಡಕ್ ಹೋಗ್ಬಿಡೋದಾ? ಎಷ್ಟು ಧೈರ್ಯ ಇದ್ರೆ ಇವ್ರೆಲ್ರೂ ಸೇರಿ ನಮ್ಗೆ ಇಷ್ಟು ದೊಡ್ಡ ಮೋಸ ಮಾಡ್ತಾರೆ ಅಂತ ವಿವೇಕ್ ಹೇಳ್ತಾನೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.